ಪೇಜ್ ಟ್ವೆಂಟಿ ಒನ್ ನಿಮ್ಮ ಸ್ಟ್ಯಾಟಿಸ್ಟಿಕ್ಸ್ ನೋಡಿದರೆ ಪೇಜ್ ಟ್ವೆಂಟಿ ಒನ್ನಲ್ಲಿ ಕರಡು ಎಲ್ಲ ಗ್ರಾಮ ಪಂಚಾಯತ್ನ ನೀವು ಪರಿಶೀಲನೆ ಮಾಡಿದ್ದೀರ. ಇಪ್ಪತ್ತೊಂದು ಗ್ರಾಮ ಪಂಚಾಯತ್ ಕರಡು ಪ್ರತಿಗಳು ಹಂಚಿಕೆ, then ಅಂತಿಮ ಪ್ರತಿಗಳನ್ನು ಹಂಚಿಕೆ ಮಾಡಲಾದ ಗ್ರಾಮಗಳ ಸಂಖ್ಯೆ ಅದು ಮ್ಯಾಚ್ ಆಗುತ್ತೆ. ಒಂದೆಲ್ಲೋ ಕಡಿಮೆ ಆಗಿದೆ ಜಗಳೂರು ಕ್ಷೇತ್ರದ್ದು. ಬಟ್ ಇಲ್ಲಿ ಟೋಟಲ್ ಅರ್ಜಿ ಸ್ವೀಕಾರ ಆಗಿರೋದು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಅಂತ ತಗೊಂಡ್ರೆ ಅದರಲ್ಲಿ ಒನ್ ಥರ್ಡ್ ಅಷ್ಟೇ ಅಂತಿಮ ಆಗಿರೋದು. So everything consistently one third ಅಷ್ಟೇ ಸ್ವೀಕಾರ ಮಾಡಿದ್ದೀರಾ. ಯಾಕೆ ಇನ್ ಟೂ ಥರ್ಡ್ ಯಾಕೆ ಸ್ವೀಕಾರ ಆಗಿಲ್ಲ ಅಂತ ಬೇಕಾಗಿದೆ. ಅಲ್ಲ, ಈ ಡಿಪಾರ್ಟ್ಮೆಂಟು ಭಾಳ ಲೇಟ್ ಬ್ಯಾಕ್ ಇದೆ, ರೆವೆನ್ಯೂ ಡಿಪಾರ್ಟ್ಮೆಂಟು. ಪದೇ ಪದೇ ಎಲ್ಲರೂ ಬರೀ ಈ ವಿಷಯಕ್ಕೆ ಬಂದು ಬಂದು ನಮ್ಮನ್ನು ಕೇಳ್ತಾರೆ. ಇಲ್ಲಿ ನೋಡಿದ್ರು ಅದೇ ತೋರಿಸ್ತಾ ಇದೆ ನಿಮ್ಮ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್. ಸೊ ಇನ್ನು ನಾವು ಸ್ಟ್ರಿಕ್ಟಾಗಿ ಯಾವ ಯಾವ ತಾಲೂಕಿನಲ್ಲಿ ಮ್ಯಾಲ್ ಪ್ರಾಕ್ಟೀಸ್ ಆಗ್ತಾ ಇದೆ, ರಿಜೆಕ್ಟ್ ಮಾಡ್ತಾ ಇರೋ ರೀಸನ್ ವ್ಯಾಲಿಡ್ ಇದೆನಾ ಇಲ್ಲ, ಅದನ್ನು ಕರೆಕ್ಟಾಗಿ ವಾಚ್ ಮಾಡಿಕೊಂಡು ಸ್ಟ್ರಿಕ್ಟ್ ಆ್ಯಕ್ಷನ್ ಅಧಿಕಾರಿಗಳ ಮೇಲೆ ತಗೋಬೇಕಾಗುತ್ತೆ. ಆಮೇಲೆ ಒತ್ತುವರಿ ಆಗಿರೋ ಜಾಗ
ಅದನ್ನು ಮಾಡ್ಬೋದು.
ಇದು ಬಹಳ ಆಗ್ತಾ ಐತ್ರಿ. ಸ್ಕೂಲ್ ಜಾಗ ಅಥವಾ ಪಂಚಾಯತ್ ಜಾಗ ಇರುತ್ತೆ ನಮ್ಮ ಗೌರ್ಮೆಂಟ್ ಇಲಾಖೆ, ಅದನ್ನ ಅಲ್ಲಿರೋ ಇನ್ಫ್ಲೂಯೆನ್ಷಿಯಲ್ ಪೀಪಲ್ ಒತ್ತುವರಿ ಮಾಡ್ಕೊಳ್ಳೋದು, ಅವ್ರದೇ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಇದನ್ನು ಎಲ್ಲ ದಿಶಾ ಕಮಿಟಿ ಸದಸ್ಯರು ನೀವು ಸರ್ಕಾರಕ್ಕೆ ಅಥವಾ ನಮಗೆ ಸಪೋರ್ಟಿವ್ ಆಗಿ, ಸರ್ಕಾರದ ಕೆಲಸ ದೇವ್ರ ಕೆಲಸ, ಅದನ್ನು ಬರೆದಿಟ್ಕೊಂಡು ಅದನ್ನು ಪಾಲಿಸ್ಬೇಕಾಗುತ್ತೆ ಆನ್ ಗ್ರೌಂಡ್. ಯಾವ ರೀತಿ ನಾವು ನಮ್ಮ ಸ್ಕೂಲ್ಸ್ ಆಯಿತು, ಹಾಸ್ಟೆಲ್ಗಳಾಯಿತು, ಆಮೇಲೆ ಪ್ರತಿಯೊಂದು ಡಿಪಾರ್ಟ್ಮೆಂಟು ವರ್ಕ್ಸ್ ಆಯಿತು, ಆಮೇಲೆ ಹಾಸ್ಟೆಲ್ನಲ್ಲಿ ಐವತ್ತು ಜನ ಸ್ಟೂಡೆಂಟ್ಸ್ ಅಂತ ತೋರಿಸುತ್ತೆ ರಿಜಿಸ್ಟರ್ನಲ್ಲಿ, ಬರೀ ಇರೋದು ಬರೀ ಮೂವತ್ತು ಜನ ಇರ್ತಾರೆ. ಅಷ್ಟಕ್ಕೆ ಸರಿಯಾಗಿ ಅವರಿಗೆ ಎಲ್ಲ ಗ್ರಾಸರಿ ಅಂತೆ ಎಲ್ಲ ಫೆಸಿಲಿಟಿ ಸಪ್ಲೈ ಆಗ್ತಾ ಇರುತ್ತೆ. ಇವ್ನು ಒಂದೊಂದೇ ತಗೊಂಡ್ ಬರ್ರಿ ನಮ್ಮ ನೋಟಿಸಿಗೆ, ನಿಮ್ಮ ನಿಮ್ಮ ಪ್ಯಾರಾಮೀಟರ್ಸ್ನಲ್ಲಿ ನಿಮ್ಮ ಸದಸ್ಯತೆ ಗ್ರಾಮ ಪಂಚಾಯತ್ ಮೆಂಬರ್ ಇರ್ತೀರ ಅಥವಾ ತಾಲೂಕು ಮಟ್ಟದಲ್ಲಿ ನೀವು ಅದನ್ನು ಕ್ಲಿಯರಾಗಿ ತಗೊಂಡ್ ಬಂದು ನಮ್ಮವರು ನಿಮ್ಮವರು ಅನ್ನೋದನ್ನ ಬಿಡ್ರಿ, ಸರ್ಕಾರದ ದುಡ್ಡು ಸರಿಯಾಗಿ ಬಳಸಬೇಕು, ಯಾರು ಮಾಲ್ ಪ್ರಾಕ್ಟೀಸ್ ಮಾಡೋ ಹಾಗಿಲ್ಲ ಅನ್ನೋ ರೀತಿ ನಮಗೆ ಕೈ ಜೋಡಿಸ್ಕೊಂಡು ಕೆಲಸ ಮಾಡಿ.